ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಈಗ ಇದು ಏನು ನೋಡ್ತಾ ಇದ್ದೀರಾ, ಇದು ನಾವು 8, 9, 10 ಓದಿದಂಥ ಶಾಲೆ ಇದು. ಈ ಶಾಲೆಯಲ್ಲಿ ಓದಿದಂಥ ನಾವು ಎಲ್ಲ ಗ್ರೂಪ್ ಮಾಡಿಕೊಂಡು ಒಂದು ಸ್ಥಳದಲ್ಲಿ ಸೇರ್ತಾ ಇದ್ದೀವಿ. ವಿಶೇಷವಾಗಿ ಏಕೆಂತಂದರೆ ಸುಮಾರು ಇದು ಒಂದು 23 ವರ್ಷಗಳ ನಂತರ ಭೇಟಿ ಆಗ್ತಾ ಇರೋದು. ಅದರಲ್ಲಿ ಕೆಲವರು ಗೊತ್ತಿರ್ತಾರೆ, ಇನ್ನು ಕೆಲವರು ಏಕೆಂತಂದರೆ 23 ವರ್ಷ ಅಂತಂದರೆ ಕಂಡುಹಿಡಿಯೋಕ್ಕಾಗಲ್ಲ, ಆ ಥರ ಇರುತ್ತೆ. ಆಮೇಲೆ ಇನ್ನು ಮದುವೆ ಆಗದೆ ಇಲ್ಲದೆ ಇರುವಂಥ ಹುಡುಗರು ಅವರೇ, ಇನ್ನು ಹುಡುಗಿರಲ್ಲಿ ಕೆಲವರು ಮದುವಾಗಾಲೆ ಮೊಮ್ಮಕ್ಕಳು ನೋಡಿರೋರು ಅವರೇ, ಕ್ಲಾಸ್ಮೇಟ್ ಅವರೇ. ಪೂರ್ತಿ ಅವರು ಎಲ್ಲ ಬರ್ತಾರೆ, ಸೇರ್ತಾರೆ. ಪೂರ್ತಿ ಅದು ನಾವು ಎಲ್ಲಿ ಸೇರ್ತೀವಿ ಅಂತ ನಿಮಗೆ ಪೂರ್ತಿ ಸಂಪೂರ್ಣ ವಿಡಿಯೋನ ತೋರ್ತೀನಿ. ಅಂದರೆ ನಾವು 8, 9, 10 ಓದ್ಬೇಕಾದ್ರೆ 6 ಕಿಲೋಮೀಟ್ರ್ ಇಲ್ಲಿಗೆ ನಡ್ಕೊ ಬರ್ತಿದ್ದು. 6 ಕಿಲೋಮೀಟ್ರು ಅಂತಂದರೆ ಈ ಕಡೆಯಿಂದ 6, ಆ ಕಡೆಯಿಂದ 6, ಮತ್ತು ಬರೋದು ಹೋಗೋದು 12 ಕಿಲೋಮೀಟ್ರು. ಪ್ರತಿದಿನ 12 ಕಿಲೋಮೀಟ್ರ್ ನಡೀತಿದ್ದ ನಾವು ಓದಬೇಕಾದ್ರೆ. ಅಂದರೆ ನಾವು ಯಾವತ್ತಿಗೂ ಮರೆಯೋಕ್ಕಾಗದೇ ಇರುವಂಥ life, school life, college life. ಅಂದರೆ ನಾವು ಕಾಲೇಜ್ ಮೆಟ್ಲೆಲ್ಲ ಹತ್ತಲಿಲ್ಲ, ಏಕೆಂದರೆ ಇದೇ ಶಾಲೆನೇ ನಮಗೆ ಲಾಸ್ಟು. 10ನೇ ಕ್ಲಾಸು ನಾವು ಫೇಲ್ ಆದೋ, ಆ ಉದ್ದೇಶಕ್ಕೆ ನಾವು ಕಾಲೇಜ್ ಮೆಟ್ಲು ಹತ್ತಕ್ಕಾಗಲಿಲ್ಲ. ಸದ್ಯಕ್ಕೆ ಚೌಟ್ರಿ ಹತ್ರ ಬಂದಾಯಿತು. ಆಶೀರ್ವಾದ ಸಮುದಾಯ ಭವನ, ಆರತಿ ಉಕ್ಕಡ, ಆರತಿ ಉಕ್ಕಡದಲ್ಲಿ ಇದೇ ಚೌಟ್ರಿಲಿ ಎಲ್ಲ ಸೇರ್ತಾ ಇರೋದು. ಕ್ಲಾಸ್ಮೇಟ್ ಸ್ನೇಹಿತರೆಲ್ಲ ಸೇರ್ತಾ ಇದ್ದೀವಿ ಇಲ್ಲಿ. 8th, 9th, 10th ಸ್ನೇಹಿತರು ಎಲ್ಲರನ್ನೂ ಪರಿಚಯ ಮಾಡಿಕೊಡ್ತೀನಿ.
ಪವಿತ್ರ, ಬೇವಿನಕುಪ್ಪೆ.
ಇನ್ನೊಂದ್ಸಲ ಜೋರಾಗಿ ಹೇಳಿ.
ಪವಿತ್ರ, ಬೇವಿನಕುಪ್ಪೆ, SLC friends.
ಏನು ಬರೀ ಹೆಸರು, ಊರ ಹೆಸರು?
ಬೇವನಕುಪ್ಪೆ ಮಹಾಲಕ್ಷ್ಮಿ, ಶಿವಳಿ ಮದುವೆ ಆಗೈತೆ.
ಅನಿತಾ, ಸುಂಕತಣ್ಣೂರು.
ಒಂದು ಸ್ವಲ್ಪ ಜೋರಾಗಿ ಮಾತಾಡಿ.
ಸುಜಾತ, ಸುಂಕತಣ್ಣೂರು. ಮಣಿ, ಬೇವನಕುಪ್ಪೆ. ಸೀಮಾ, ಹೆಗ್ಡಳ್ಳಿ.
ಜೋರಾಗಿ ಮಾತಾಡಿ.
ಪವಿತ್ರ, ಹೆಗ್ಡಳ್ಳಿ. ಸುಜಾತ, ಹೆಗ್ಡಳ್ಳಿ. ರೇಖಾ, ಸುಂಕತಣ್ಣೂರು. ಸರಿತಾ,
ನಿರ್ಮಲಾ, ಸುಂಕತಣ್ಣೂರು.
ಮಂಜುಳಾ NM, Nallalli. Shobha, Nallalli.
Sridhar, ಆನ್ವಾಳ್.
ಜೋರಾಗಿ ಮಾತಾಡಿ.
ರಾಜೀವ ಎಂ, ಮಾಡ್ರಳ್ಳಿ.
ಪರಮೇಶ್ವರ, ಸುಂಕತಣ್ಣೂರು. ಪರಶುಮೂರ್ತಿ, ಆನ್ವಾಳ್.
ಚಂದ್ರಶೆಟ್ಟಿ, ಮೇಣಾಗ್ರ. ಜವರೇಗೌಡ, ಕಂದೋಳಿಕೊಪ್ಪಲು.
ಮಲ್ಲಿಕಾರ್ಜುನ, ಬಿಲ್ಲೇನಹಳ್ಳಿ.
ವರದರಾಜು ಎಸ್, ಮಾಡ್ರಳ್ಳಿ. ಹೊನ್ನೇಗೌಡ, ಕುರಂಟಿ.
ಮಹೇಶ, ಸುಂಕತಣ್ಣೂರು. SK Gowdaiah, Sunkatannur. Shanthamurthy, Sunkatannur.
Balakrishna, Sunkatannur. Vasu, Hegdalli. Kumara, Hegdalli. Nandish, Balakkuppe. Manjunath HJ, Hegdalli.
Prakash, Hegdalli.
Nagaraj, Balakkuppe. Balakkuppe Nagaraj. Chandrashekhara.
ಜೋರಾಗಿ ಮಾತಾಡಿ.
BK Ravi Balethiguppe.
Swamygowda MR Menagara. Nallahalli Shivakumara. Shivakumara.
Sadashiva MK Menagara.
Shankaregowda Hirevanakoppalu.
Himagirigowda Sunkatannur.
BK Kumara Bevanakuppe.
Chandrashekhar Vadrahalli.
Lokesha Sunkatannur.
Hirevanakoppalu 11.
S Giriraj Sunkatannur.
Kemparaju Hiregodanakoppalu.
MP Kumar Menagara. Thimmegowda Heggadahalli.
ಆಕು ಈಕು ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ಆಗ ಚಿಗುರು ಮೀಸೆ, ಈಗ ಬಂದಿರೋ ಮೀಸೆಗೆ ಬಣ್ಣ ಬಳ್ಕೋಬೇಕು. ಅಷ್ಟು ಏಜ್ ಆಗೈತೆ, ಅಷ್ಟು ಗ್ಯಾಪು 23 ವರ್ಷಗಳ ನಂತರ ಸೇರಿರೋದು.
ಸ್ನೇಹಿತರೆ, ಅಂದರೆ ನಾವೆಲ್ಲ ಈ ಥರ ಮತ್ತೆ ಸೇರ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಅದು ಯಾರ ಮೈಂಡಲ್ಲಿ ಅದು ಥಾಟ್ ಬಂತೋ ಗೊತ್ತಿಲ್ಲ. ಈ ಥರ ಒಂದು ಗ್ರೂಪ್ ಮಾಡಬೇಕು, ಕ್ಲಾಸ್ಮೇಟಲ್ಲೇ ಅಲ್ಲಿಗೆ ಅಡ್ಮಿನ್ ಮಾಡಬೇಕು, ಮತ್ತು ಗುರುವಂದನ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ. ಯಾಕೆಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಅಂದರೆ ಹುಡುಗರು ಅಂತಂದರೆ ಈಗ ಅಕ್ಕಪಕ್ಕ ಊರವ್ರು ಅಷ್ಟೇ ಆ ಸ್ಕೂಲ್ಗೆ ನಾವೆಲ್ಲ ಹೋಗಿ ಓದಿರ್ತೀವಿ. ಅದೇ ಹೆಣ್ಮಕ್ಳು ಕೂಡ ಅದೇ ಸ್ಕೂಲಲ್ಲಿ ಓದಿರ್ತಾರೆ. ಅಂದರೆ ಮದುವೆಯಾಗಿ ತುಂಬ ಕೆಲವೊಬ್ಬರು ಹತ್ತಿರದ ಊರಿಗೆ ಮದುವೆ ಆಗಿರ್ತಾರೆ, ಇನ್ನು ಕೆಲವರು ತುಂಬ ದೂರದ ಊರಿಗೆ ಮದುವೆ ಆಗಿರ್ತಾರೆ. ಅವರು ಎಲ್ಲರೂ ನಾವು ಒಗ್ಗಟ್ಟಾಗಿ ಸೇರಬೇಕು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಅಂದರೆ 180ರಿಂದ 190 ಜನ ನಮ್ಮ ಕ್ಲಾಸ್ಮೇಟು ನಾವೆಲ್ಲ ಓದಿದ್ದು ಆ ಬ್ಯಾಚಲ್ಲಿ, 8th, 9th, 10th. ಈಗ ಇವತ್ತು ಪ್ರೆಸೆಂಟು ನಾವು ಸೇರಿದ್ದು ಒಂದು 55 ಫ್ರೆಂಡ್ಸ್ ನಾವು ಸೇರಿದ್ದು, ಹುಡುಗಿಯರು ಮತ್ತು ಹುಡುಗರು ಎಲ್ಲ ಸೇರಿ. ಅಂದರೆ ಈಗ ನೆಕ್ಸ್ಟು ಮತ್ತೆ ಇನ್ನೊಂದು ಸಲ ಮೀಟಾಗಿ ಮಾತಾಡಿ ಇಂಥ ದಿನ ಕಾರ್ಯಕ್ರಮನ ಹಮ್ಮಿಕೊಳ್ಳೋಣ, ಗುರುವಂದನಾ ಕಾರ್ಯಕ್ರಮನ, ನಮ್ಮ ಟೀಚರ್ಸ್ಗೆ ಒಂದು ಅಭಿನಂದನೆ ಸಲ್ಲಿಸಬೇಕು ಅನ್ನೋ ಉದ್ದೇಶಕ್ಕೆ ಅದ್ರ ಬಗ್ಗೆನೇ ಈಗ ಮಾತನ್ನ ಆಡ್ತಾ ಇರೋದು, ಅದ್ರ ಬಗ್ಗೆನೇ ಎಲ್ಲ ಡಿಸ್ಕಸ್ ಮಾಡ್ತಾ ಇರೋದು. ಇಂಥ ದಿನ ಅಂದರೆ ಇನ್ನು 4 ತಿಂಗಳು ಸಮಯ ತೊಗೊಂಡಿದ್ದಾರೆ. ಇನ್ನು 4 ತಿಂಗಳು ಸಮಯ ಐತೆ. ಏನೇ ಕೆಲಸ ಇದ್ದರೂ ಕೂಡ ನೀವು ಫ್ರೀ ಮಾಡಿಕೊಂಡು ಬಂದು, ನಮ್ದೇನು ಕರ್ತವ್ಯ ಐತೆ, ನಾವೊಂದು ನಮ್ಮ ಗುರುಗಳಿಗೆ ಏನು ನಾವೊಂದು ಸಮರ್ಪಣೆ ಸಲ್ಲಿಸಬೇಕು, ಅದನ್ನು ಮಾಡೋಣ ಅಂತ ಅದ್ರ ಬಗ್ಗೆನೇ ಎಲ್ಲ ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಮಾತಾಡ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಅಂದ್ರೆ ಹೆಸರು ಮಾತ್ರ ಚೇಂಜ್ ಆಗಲ್ಲ, ಅದೇ ಹೆಸರು ಇರುತ್ತೆ. ಚೇಂಜ್ ಏನಪ್ಪ ಅಂತಂದರೆ ಭಾವನೆಗಳ ಮುಖ ಭಾವನೆ, ಫೇಸ್ ಕಟ್ಟು ಮಾತ್ರ ಚೇಂಜ್ ಆಗಿರುತ್ತೆ. ಯಾಕೆಂತಂದರೆ 23 ವರ್ಷಗಳ ನಂತರ ನಾವೆಲ್ಲ ಸೇರಿರೋದು. ಆಲ್ಮೋಸ್ಟು ನಮಗೆಲ್ಲ ಎಷ್ಟು ಏಜ್ ಒಂದು ಅಂದಾಜು ಅಂತಂದರೆ 38 ವರ್ಷ ಏಜ್ ಆಗಿರುತ್ತೆ. ಅದರಲ್ಲೂ ಹುಡುಗಿರಿಗೆಲ್ಲ ಆಲ್ರೆಡಿ ಇನ್ನೇನು ಮದುವೆ ವಯಸ್ಸಿನ ಮಕ್ಕಳುಗಳಿರ್ತಾರೆ. ಹುಡುಗರುಗಳಿಗೆ ಇನ್ನೂ ಕೆಲವ್ರಿಗೆ ಮದುವೆನೇ ಆಗಿರಲ್ಲ, ಕೆಲವ್ರಿಗೆ ಮದುವೆ ಆಗಿರುತ್ತೆ. ನಮಗೆಲ್ಲ ಚಿಕ್ಕ ಮಕ್ಕಳುಗಳಿರ್ತವೆ. ಹುಡುಗಿರ್ಗಾಗಲೇ ಸೆಕೆಂಡ್ PU, first PU ಈ ಥರ ಮಕ್ಕಳುಗಳಿರ್ತವೆ. ತುಂಬ ಖುಷಿ ಆಯಿತು ಸೇರಿ.